ತಗೊಂಡು ಸಬ್ಮಿಟ್ ಮಾಡಿ ತಗೋಬೇಕು. ಸೊ ಆ ಉದ್ದೇಶಕ್ಕೆ ಕೆಲವರು ಹಿಂದೇಟ್ ಹಾಕ್ತಾರೆ ಸರ್. ಕೆಲವರು ರೀಸೆಂಟ್ ಯಾರು ಡೆತ್ ಆಗಿರ್ತಾರೆ, ಅವಂತೂ ಟ್ರಾನ್ಸಾಕ್ಷನ್ ಆಗ್ತಾನೆ ಇದಾವೆ ಸರ್. ಕೆಲವರು ಸ್ವ ಇಚ್ಛೆಯಿಂದ ಏನೋ ಪ್ರಕರಣ ಇದೆ, ಸಮಸ್ಯೆ ಇದೆ, ನಮ್ ದಿವಾಳಿ ಇದೆ.
ಈಗ ಆಯ್ತಪ್ಪ, ಈಗ ಅಜ್ಜಿ ತೀರೋಗಿದ್ದಾರೆ, ಅವ್ರ ಹೆಸರಿನಲ್ಲಿ ಇದೆ, ಇನ್ನು ಎಷ್ಟು ವರ್ಷ ಅಂತ ಇವತ್ತಲ್ಲ, ಓಕೆ, ನಾಳೆ ಏನ್ ನಿಮಗೆ ಕುಂತಲ್ಲೇ ಆಗತ್ತಾ?
ಅದು ಆಗಲ್ಲ, ಆದ್ರೆ ಅವರು ವಿಚಾರ ಮಾಡ್ಬೇಕಲ್ಲ ಸರ್.
ಮತ್ತೆ ಯಾವತ್ತೋ ಒಂದಿನ ಮಾಡ್ಕೊಡ್ಲೇಬೇಕಲ್ಲ.
ಮಾಡ್ಕೋಬೇಕು ಸರ್.
ದಿನ ಕಳ್ದಂಗ್ ಖರ್ಚು ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ?
ಜಾಸ್ತಿ.
ಜಾಸ್ತಿನೇ.
ಮತ್ತೆ
ಅದು ಅವ್ರಿಗೆ ಗೊತ್ತಾಗ್ಬೇಕು ಸರ್.
ಅದು ಮೊಬಿಲೈಸೇಷನ್ ಆಗುತ್ತೆ.
ರೀ, ನಾನು ನೀವು ವಿಲೇಜ್ ಅಕೌಂಟೆಂಟ್ ಆಗಿ ನಿಮಗ್ ಕೇಳ್ತೇನೆ, ಸತ್ತೋಗಿರೋರು ವ್ಯವಸಾಯ ಹೆಂಗ್ ಮಾಡ್ತಾರ್ರಿ?
ಹಾಂ ಸರ್, ಅವ್ರ ಕುಟುಂಬದವ್ರು ಮಾಡ್ತಾರೆ ಸರ್, ಅವ್ರು ಮಾಡ್ತಾರೆ.
ಅಲ್ಲ ಅಲ್ಲ,
ನಿಮ್ಮ ಖಾತೆ ಕುಟುಂಬದ ಎಲ್ಲಿದೆ ನಿಮ್ಗೆ ಕುಟುಂಬ?
ಅವ್ರ ಕುಟುಂಬದವ್ರು ಕೂರಿಸಿ ಮತ್ತೆ.
ರೆಕಾರ್ಡ್ದಲ್ಲಿ ನೀವೇ ಬರೀತಾರಲ್ಲ.
ಆಯ್ತು, ಹಂಗಾದ್ರೆ ಆಯ್ತಪ್ಪ, ಈಗ ನಿಮ್ ದಾರಿಗೆ ನಾನೇ ಬರ್ತೇನೆ.
ಹಾಂ ಸರ್,
ಆಯ್ತು, ಈಗ ಅವರು ಬಟ್ ಅವ್ರಿಗೆ ಪಾವತಿ ಖಾತೆ ಜಂಟಿ ಕೂರಿಸ್ಬೇಕಂದ್ರೂ ಈ ಡಾಕ್ಯುಮೆಂಟ್ಸ್ ಬೇಕೇ ಬೇಕು.
ಡಾಕ್ಯುಮೆಂಟ್ಸ್ ಬೇಕು ಸರ್.
ಡಾಕ್ಯುಮೆಂಟ್ಸ್ ನೀಡ್ ಇದೆ ಸರ್.
ತಾವು ಹೇಳ್ದಂಗೆ ನಮ್ಮಲ್ಲಿ ಡಾಟಾಬೇಸ್ ಇತ್ತು ಅಂತಂದ್ರೆ ಹಾಗಾದ್ರೆ ಸರ್.
ಕೆಲವರು ಇಬ್ಬರಿಬ್ಬರು ಹೆಂಡತಿಯರು ಇರ್ತಾರೆ, ಕೆಲವರು ಮಕ್ಕಳ ಡಿವೈಡೇಷನ್
ಹಾಂ ಸರ್.
ಅವ್ನು ಬಿಡಿ, ಅವ್ರ ಮೈನ್ಯೂಟ್ ಕೇಸಸ್.
ಇರ್ತಾರೆ, ಕೆಲವರು ತಂದೆ ತಾಯಿ ಇದ್ರು
ನಾವು
ನೋಡ್ರಿ, ನೀವು ಇಂಡಿವಿಜುವಲ್ ಮಾಡೋವಾಗ ಅದೆಲ್ಲ ಬರುತ್ತೆ, ಜಂಟಿ ಕೂರ್ಸಕ್ಕೆ ಅದೆಲ್ಲ ಏನಿಲ್ವಲ್ಲ.
ಮಕ್ಕಳನ್ನ ಬಿಡಲ್ಲ, ಅಂಥವೆಲ್ಲ ಸಮಸ್ಯೆ.
ಇಲ್ಲ ಸರ್.
ಜಂಟಿ ಮಾಡಿದ್ರೆ ಸಮಸ್ಯೆ ಬರಲ್ಲ ಸರ್.
ಈಗ ಜಂಟಿ ಕೂರ್ಸೋದಕ್ಕೆ ಏನ್ ಬೇಕು ನಿಮ್ಗೆ?
ಜಂಟಿ ಕೂಡ್ಸೋದ್ರಲ್ಲೂ ಕೆಲವರು ಏನ್ ಮಾಡ್ತಾರೆ ಸರ್, ಹೆಣ್ಮಕ್ಳು ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ, ಕೆಲವರು ನಮಗೂ ಪಾಲ ಬೇಕಂತಾರೆ, ಕೆಲವರು ಬೇಡ ಅಂತಾರೆ.
ಅವರು ಸೇರಿಸಿ ಜಂಟಿ ಇರೋದ್ರಿ, ಜಂಟಿ
ಸೊ ಅದೇ ಸರ್,
ಜಂಟಿ ಅಂದ್ಮೇಲೆ ಎಲ್ಲರೂ
ಅವ್ರು ಸೇರಿ
ಜಂಟಿ ಅಂದ್ರೆ
ಬರ್ತಾರೆ.
ಅವ್ರು ಸೇರಿ ಅದು.
ಪಾಲು ನಾವು ತೀರ್ಮಾನ ಮಾಡೋದಿಲ್ರಿ, ನಾಳೆ ಅವರು ವಿಭಾಗ ಅಫಿಡವಿಟ್ ಮಾಡ್ಕೊಂಡಾಗ ಅದರ ಪ್ರಕಾರ ನೀವು ಪಾಲು ಕೂರಿಸ್ತೀರಾ, ಕರೆಕ್ಟಾ?
ಹೌದು ಸರ್, ಹೌದು ಸರ್,
ಆ ಜಂಟಿ ಅಂದ್ಮೇಲೆ ಎಲ್ಲಾರ್ಗೂ ಹೆಸರು ಮಾತ್ರ ಬರ್ತದೆ.
ಎಲ್ಲರಿಗೂ ಸರಿ ಸಮಾನ ಹೆಸರು ಮಾತ್ರ ಬರುತ್ತೆ, ಮೂಲ ಪಟ್ಟಿ ಬರುತ್ತೆ
ಅಷ್ಟು ಕೂರ್ಸೋದಕ್ಕೆ ಏನ್ ಸಮಸ್ಯೆ ರೀ?
ಸರ್, ಈಗ ಹಂತ ಹಂತವಾಗಿ ತಾವು ಕೋತಿ ಆಂದೋಲನದ ಬಗ್ಗೆ ಮಾಡ್ತಾ ಇದ್ದೀವಿ ಸರ್. ಹಳ್ಳಿ ಹಳ್ಳಿಯಲ್ಲಿ ಸಾಧ್ಯ ಆದಷ್ಟು ಪ್ರಯತ್ನ ಮಾಡಿ ಮೊದಲು ಬೇರೆ ಕಡೆ ಬೇರೆ ವಿಲೇಜ್ನಲ್ಲಿ ಮಾಡಿದ್ರೆ 2-3 ಅರ್ಜಿ ಆಗಿದೆ ಸರ್. ಸ್ವಲ್ಪ ಈಗ ಅವೇರ್ನೆಸ್ ಥರ ಮಾಡಿದ್ದೆ ಅಂತ ತಿಳ್ಕೊಂಡು ಲಾಸ್ಟ್ ವಿಲೇಜ್ನಲ್ಲಿ ಮಾಡಿದ್ರೆ 20 ಅಪ್ಲಿಕೇಶನ್ಸ್ ಬಂದಿದೆ ಸರ್. ಈಗ ಹಂತ ಹಂತವಾಗಿ ತಾವು ಮಾಡ್ಕೊಂತ ಹೋದಾಗ ತಾವು ಹೇಳಿದ ಪ್ರಕಾರ ನಾವು ಕ್ಲೋಸ್ ಮಾಡ್ತೀವಿ.
ನಾನ್ ಕೇಳಿದ ಪ್ರಶ್ನೆಗೆ ನೀವು ಉತ್ತರ ಕೊಡ್ತಿಲ್ಲ,
ಗೊತ್ತಾಯ್ತು, ಉತ್ತರ ಇಲ್ಲ ಸರ್. ಅದು Mobilisation
sir.
ನೀವೇ ಜನರಲ್ ಆಗಿ ಹೇಳ್ತಾ ಇದ್ದೀರಾ.
ಇಂದ
Major issue sir death certificate ಇದೆ ಸರ್.
ಈಗ ಜಂಟಿ ಕೂರ್ಸೋದಕ್ಕೆ ಏನು ಸಾಧಕ ಬಾಧಕ ಏನು ಹೇಳಿ?
ಬಾಧಕ.
ಇಲ್ಲ ಇಲ್ಲ ಸರ್.
ಯಾಕ್ರಿ?